Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಕ್ಟೋಬರ್ 18 2025ರಿಂದ ಡಿಸೆಂಬರ್ 5ನೇ ತಾರೀಕು 2025ರವರೆಗೂ ಕೆಲವು ರಾಶಿಗಳಿಗೆ 50 ದಿನಗಳ ಕಾಲ ತಾತ್ಕಾಲಿಕವಾಗಿ ಗುರುಬಲ ಸಿಗತ್ತೆ. ಯಾಕೆ ಅಂತಂದರೆ ಈಗ ಬೃಹಸ್ಪತಿ ಗುರುದೇವ ಮಿಥುನ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಮೇ 14ರಿಂದನೂ ಅಲ್ಲೇ ಇದ್ದಾನೆ. ಮುಂದಿನ ಮೇ 14ನವರೆಗೂ ಅಲ್ಲೇ ಇರ್ತಾನೆ. ಆದರೆ ಮಧ್ಯದಲ್ಲಿ ಈಗ ಹೇಳಿದ ಸಮಯ ಇದೆಯಲ್ಲ, ಅಕ್ಟೋಬರ್ 18ರಿಂದ ಡಿಸೆಂಬರ್ 5, ಆ ಸಮಯದಲ್ಲಿ ಮುಂದಿನ ರಾಶಿ ಅಂದರೆ ತನ್ನ ಉಚ್ಚ ಸ್ಥಾನವಾದ ಕಟಕ ರಾಶಿಗೆ ಹೋಗಿ ಡಿಸೆಂಬರ್ 5ನೇ ತಾರೀಕು ಮತ್ತೆ ವಾಪಸ್ಸು ಮಿಥುನ ರಾಶಿಗೆ ಬರ್ತಾನೆ. ಈ 50 ದಿನಗಳ ಕಾಲ ಕೆಲವು ರಾಶಿಗಳಿಗೆ ತಾತ್ಕಾಲಿಕವಾಗಿ ಗುರುಬಲ ಇರುತ್ತೆ. ಆ ರಾಶಿಗಳಿಗೆ ಏನೇನು ಎಫೆಕ್ಟ್ಸ್ ಇರ್ತದೆ, ಏನೇನು ಬೆನಿಫಿಟ್ಸ್ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವೃಶ್ಚಿಕ ರಾಶಿಯವರಿಗೂ ಕೂಡ ಟೆಂಪರರಿಯಾಗಿ 50 ದಿನಗಳಿಗೆ ಗುರುಬಲ ಬರ್ತಾ ಇದೆ. ವೃಶ್ಚಿಕ ರಾಶಿಯವರು ಮೊದಲಿಂದನೂ ಹೇಳ್ತಾ ಇದ್ದೀನಿ, ತುಂಬ ಕಷ್ಟಪಟ್ಟಿರ್ತೀರಿ, ಕಷ್ಟಪಡ್ತಾ ಇರ್ತೀರಿ, ಕಷ್ಟ ಬರುತ್ತೆ ಅಂತಲೇ ಎಕ್ಸ್ಪೆಕ್ಟ್ ಮಾಡ್ಕೊಳ್ತಾ ಇರ್ತೀರಿ. ಹಾರ್ಡ್ ವರ್ಕಿಂಗ್ ಪೀಪಲ್ಲು, ತುಂಬ ಕಷ್ಟ ನೋಡಿರ್ತೀರಿ. ಕಷ್ಟ ಅಂತಂದ್ರೆ ನಿಮಗೆ ದುಡ್ಡಿನ ಸಮಸ್ಯೆನೇ ಆಗಿರುತ್ತೆ ಅಂತ ಅನ್ನೋದಲ್ಲ. ಎಷ್ಟೋ ಜನ ಕೋಟಿಗಟ್ಟಲೆ ದುಡ್ಡಿರುತ್ತೆ, ತಂದೆ ತಾಯಿ ಪ್ರೀತಿ ಸಿಕ್ಕಿರಲ್ಲ, ಪ್ರೀತಿಸಿದವರಿಂದ ಮೋಸ ಆಗಿರುತ್ತೆ. ಈ ರೀತಿ ಯಾವುದಾದ್ರೂ ಒಂದು ಎಕ್ಸ್ಪೀರಿಯನ್ಸ್ ಆಗಿಯೇ ಆಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಯಾಕೆ ಅಂತಂದ್ರೆ ವೃಶ್ಚಿಕ ರಾಶಿಯಲ್ಲಿ ಹುಟ್ಟೋದೇ ಆ ಒಂದು ಅನುಭವಕ್ಕಾಗಿ. ಅವರು ಈ ಫೀನಿಕ್ಸ್ ಬರ್ಡ್ ಥರ ತಮಗೆ ತಾನೇ ಸುಟ್ಟು ಹೋಗಿ ಆ ಒಂದು ಬೂದಿಯಿಂದ ಮತ್ತೆ ಉದ್ಭವ ಆಗುವಂಥವ್ರು. ಸೊ ಬೆಂಕಿ ಇಟ್ಟಾಗ ನಿಮಗೆ ಮೈ ಉರಿ ಆಗೇ ಆಗತ್ತೆ. ಆ ಬೆಂಕಿಯಲ್ಲಿ ನೀವು ಕಂಪ್ಲೀಟ್ಲಿ ಉರಿದ ನಂತರನೇ ಬೂದಿ ಆಗೋದು, ಆ ನಂತರನೇ ನೀವು ಹೊರಗಡೆ ಬರುವಂಥದ್ದು. ಸೊ ಕಷ್ಟಗಳು ನಿಮಗೆ ಎಷ್ಟೇ ಜಾಸ್ತಿ ಆಗ್ತಿದ್ರು ಜೀವನದಲ್ಲಿ ನಿಮಗೆ ಪಾಠ ಕಲಿಸ್ತಾ ಇದ್ದಾದೆ ದೇವರು. ಆ ಪಾಠ ಕಲಿತ ನಂತರ ನೀವು ಅದರಿಂದ ಹೊರಗಡೆ ಬರ್ತೀರಿ, ತುಂಬ ಉಜ್ವಲವಾದ ಭವಿಷ್ಯ ಇರುತ್ತೆ ಅಂತಲೇ ಅರ್ಥ. ಸೊ ಯಾರು ಎಷ್ಟು ಕಷ್ಟಪಟ್ಟಿದ್ರು ವೃಶ್ಚಿಕ ರಾಶಿಯವರು, ನನ್ನ ಜೀವನ ಪೂರ್ತಿ ಇದೇನಪ್ಪ ಅಂತ ಯೋಚನೆ ಮಾಡಬೇಡಿ. ಒಳ್ಳೆ ಟೈಮ್ ಮುಂದೆ ಇದೆ. ಆದರೆ ಈಗಿನ್ನೂ ತುಂಬ ಒಳ್ಳೆ ಟೈಮ್ ಬಂದಿಲ್ಲ. ಯಾಕೆ ಅಂದರೆ ನಿಮಗೆ ಶನಿ 5ನೇ ಮನೆಯಲ್ಲಿದ್ದಾನೆ 2028 ಜನವರಿವರೆಗೂ, ಮತ್ತು ರಾಹು ಬೇರೆ 4ನೇ ಮನೆಯಲ್ಲಿದ್ದಾನೆ. ಈಗ ಗುರುಬಲ ಕೂಡ ಇರಲಿಲ್ಲ ನಿಮಗೆ. ನಿಮಗೆ ರಾಹು ಮತ್ತು ಶನಿಯ ಬಲಕ್ಕಿಂತ ಗುರುಬಲ ಅತಿ ಮುಖ್ಯವಾಗಿರುತ್ತೆ. ಯಾಕೆಂದರೆ ನಿಮ್ಮ ರಾಶಿಯ ಅಧಿಪತಿ ಕುಜನಿಗೆ ಸೂರ್ಯ, ಗುರು, ಚಂದ್ರ ಇವರು ತುಂಬ ಅದೃಷ್ಟದ ಗ್ರಹಗಳು, ಸ್ನೇಹಿತರು ಕೂಡ. ಇವರು ಮೂರೇ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುವಂಥದ್ದು, ಆಯಿತಾ? ಸೊ ಟೆಂಪರರಿಯಾಗಿ 50 ದಿನ ಗುರುಬಲ ಬರ್ತಾ ಇರೋದು ವೃಶ್ಚಿಕ ರಾಶಿಯವರಿಗೆ ಒಂದು ಬಂಪರ್ ಬಹುಮಾನ ಅಂತಾನೆ ಅನ್ನಬಹುದು. 50 ದಿನಕ್ಕೆ ಮಾತ್ರ ಅಂತಲ್ಲ, ಕೆಲವು ವಿಚಾರಗಳು ಹತ್ತೇ ಹತ್ತು ಸೆಕೆಂಡ್ಗಳ ಜೀವನ ಬದಲಾಗುವಂಥ ವಿಚಾರಗಳು ನಡೆಯುತ್ತೆ. ಸೊ ನಿಮಗೆ 50 ದಿನಗಳ ಕಾಲ ಗುರುಬಲ ಇರುತ್ತೆ. ಕಳೆದ ಒಂದು 8 ತಿಂಗಳಿಂದ ಅನುಭವಿಸಿರುವ ಒಂದು ಎಮೋಷ್ನಲ್ ಟಾರ್ಚರಿಂದ ಸ್ವಲ್ಪ ಬಿಡುಗಡೆ ಆಗುತ್ತೆ, ಅದೃಷ್ಟದ ಬಾಗಿಲು ತೆಗೆಯುತ್ತೆ. ಅಂತಂದರೆ ವೃಶ್ಚಿಕ ರಾಶಿಯವರಿಗೆ ಎಸ್ಪೆಷಲಿ ಏನಾಗ್ಬಿಟ್ಟಿರುತ್ತೆ ಅಂತಂದರೆ, ರಿಯಲ್ ಎಸ್ಟೇಟ್ ಏಜೆಂಟ್ಸ್ ಅಂತ ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ, ಅವ್ರಿಗೆ ರಿಯಲ್ ಎಸ್ಟೇಟ್ ತುಂಬ ಆಗ್ಬರುತ್ತೆ. ಯಾಕಂದರೆ ವೃಶ್ಚಿಕ ರಾಶಿಯವರು ಕುಜಾಧಿಪತಿ.
ಎಲ್ಲ ಅಗ್ರಿಮೆಂಟ್ಗಳಾಗಿರುತ್ತೆ, ಎಲ್ಲ ಫೈನಲ್ ಸ್ಟೇಜಿಗೆ ಬಂದಿರುತ್ತೆ ರಿಯಲ್ ಎಸ್ಟೇಟ್ ವ್ಯವಹಾರ. ಇನ್ನೇನು ದುಡ್ಡು ಕೊಡಬೇಕು ಅಷ್ಟೊತ್ತಿಗೆ ನಿಂತೋಗಿರುತ್ತೆ. ಅಂತ ನಿಂತೋಗಿರೋ ಕಾರ್ಯಗಳಿಂದ ನಿಮಗೆ 10 ಲಕ್ಷ ಬರೋ ಜಾಗದಲ್ಲಿ 20 ಲಕ್ಷ ಬರುವಂಥ ಸಾಧ್ಯತೆ ಇರುತ್ತೆ. ಮತ್ತು ಯಾವ ಒಂದು ಜಮೀನು ನೀವು ಮಾರಾಟ ಮಾಡಬೇಕು ಅಂತ ಅನ್ಕೊಂಡಿದ್ರಿ, ಯಾರು ಅದನ್ನು ಕೇಳೋಕ್ಕೆ ಬೆಲೆನ ಅದಕ್ಕೆ ಯಾವನು ಕೇಳೋದೇ ಇಲ್ಲಪ್ಪ ಅನ್ನೋ ಥರ ಇದ್ದವರು ನಿಮ್ಮ ಕಾಲಿಗೆ ಬಿದ್ದಿಸ್ಕೊಂಡು ಹೋಗ್ಬಿಡ್ತಾರೆ ಜಮೀನ. ಆ ಜಮೀನು ನಮಗೆ ಕೊಟ್ಬಿಡಪ್ಪ ಅಂತ ನೀವು ಕೇಳಿದ ರೇಟ್ ಕೊಟ್ಟು ತಗೊಂಡೋಗುವಂಥ ಸಾಧ್ಯತೆ ಇರುತ್ತೆ. ಆಯಿತಾ? ಇನ್ನು ದೈವ ಬಲ ಹೆಚ್ಚಾಗತ್ತೆ, ದೇವರು ನಿಮ್ಮ ಜೊತೆ ಇದ್ದಾನೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸಸ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಎಷ್ಟೋ ವಿಚಾರಗಳಲ್ಲಿ ತೊಂದರೆ ಕುತ್ತಿಗೆವರೆಗೂ ಬಂದ್ಬಿಟ್ಟಿದೆ, ತಲೆ ಮೇಲೆ ಹೋಯ್ತು ಅನ್ನಂಗೆ ಅದೃಷ್ಟದಿಂದ ಪಾರಾಗ್ತೀರಿ. ಮಕ್ಕಳ ವಿಚಾರದಲ್ಲಿ ವಿಪರೀತ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರೆ ಅದರಿಂದ ಟೆಂಪರರಿಯಾಗಿ ಬ್ರೇಕ್ ಸಿಗತ್ತೆ. ನಿಮಗೂ ಕೂಡ ಫಾರಿನ್ ಕಂಟ್ರೀಸ್ಗೆ ಹೋಗುವ ಯೋಗ ಇದೆ, ಫಾರಿನ್ ಕಂಟ್ರಿಯಿಂದ ಆದಾಯ ಗಳಿಸುವ ಯೋಗ ಇದೆ. ಆಯಿತಾ? ಮತ್ತು ಎಕ್ಸ್ಪೋರ್ಟ್ ಇಂಪೋರ್ಟಿಂದ ತುಂಬ ಒಳ್ಳೆ ಲಾಭ ಮಾಡುವ ಸಾಧ್ಯತೆ ಇರುತ್ತೆ. ಮತ್ತು ನೀವು ಮಾಡ್ತಿರುವಂಥ ಕೆಲಸ, ಈಗ IT ಕಂಪ್ನಿಲಿ ಕೆಲಸ ಮಾಡ್ತಿರ್ತೀರಿ ಅಂತ ತಿಳ್ಕೊಳ್ಳಿ, ಆನ್ ಸೈಟು ಮತ್ತು ಇಲ್ಲಿ ಲೋಕಲಲ್ಲಿ ಕೆಲಸ ಮಾಡ್ತಿರ್ತೀರಲ್ಲ, ಲೋಕಲ್ ಅವ್ರು ನಿಮ್ಮನ್ನ ಗುರುತಿಸೋದಿಲ್ಲ, ಆನ್ ಸೈಟ್ ಅವ್ರು ನಿಮ್ಮನ್ನ ಗುರುತಿಸಿ ಒಳ್ಳೆ ಪೊಸಿಷನ್ ಕೊಡುವಂಥ ಸಾಧ್ಯತೆ ಇರುತ್ತೆ. ಪ್ರಮೋಷನ್ನು, ಹೈಕು, ಒಂದು ಬೇರೆ ಜಾಬ್ ತಗೊಳ್ಳುವಂಥ ಯೋಗ ಇರುತ್ತೆ. ಲಕ್ಸುರಿಯಸ್ ಲೈಫ್ ಎಕ್ಸ್ಪೀರಿಯನ್ಸ್ ಮಾಡೋ ಯೋಗವೂ ಇರುತ್ತೆ. ಸೊ ಈಗ ವೃಶ್ಚಿಕ ರಾಶಿಯಲ್ಲಿ ಕಷ್ಟ ಅಂತಂದ್ರೆ ಎಲ್ಲರಿಗೂ ಕಷ್ಟನೇ ಇರುತ್ತೆ ಫೈನಾನ್ಷಿಯಲ್ ಅಂತ ನಾನು ಫಸ್ಟೇ ಹೇಳಿದ್ದೀನಿ, ಇರೋದಿಲ್ಲ ಅಂತ. ಆಯ್ತಾ? ಕೆಲವರು ಲಕ್ಸುರಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿರ್ತೀರಿ, ಅದೆಲ್ಲ ಎಕ್ಸ್ಪೀರಿಯನ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಆಯ್ತಾ? ಅದೃಷ್ಟ ನಿಮ್ಮ ಪಾಲಿಗಿದೆ ಅನ್ನೋದು ಗೊತ್ತಾಗತ್ತೆ. ಅದೃಷ್ಟದಿಂದ ಒಂದು ಓದಿನಲ್ಲಿ ಒಂದು ಸೀಟೋ, ಒಂದು ತುಂಬ ದೊಡ್ಡ ಕಂಪನಿಯಲ್ಲಿ ಕೆಲಸನೋ, ಅಥವಾ ನೀವು ಇರುವಂಥ ಕಂಪನಿಯಲ್ಲೇ ಒಂದು ಒಳ್ಳೆ ಪ್ರಾಜೆಕ್ಟೋ, ಅಥವಾ ಒಂದು ರೆಕಗ್ನೈಸ್ ಆಗುವಂಥ ಪೊಸಿಷನ್ನೋ ಅದು ಖಂಡಿತವಾಗ್ಲೂ ಸಿಗುತ್ತೆ ಈಗ 50 ದಿನಗಳ ಕಾಲ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಟೆಂಪರರಿ ಒಂದು ಪ್ರಾಜೆಕ್ಟು ನೀವು ಮಾಡ್ತಿರ್ತೀರ, ಒಂದು ಪ್ರಾಜೆಕ್ಟು, ಅದ್ರ ಜೊತೆಗೆ ನೀವು ಇನ್ನೊಂದು 2 ಅವರ್ಸ್ ಸ್ಪೇರ್ ಮಾಡೋದಿದ್ರೆ ಆ ಪ್ರಾಜೆಕ್ಟ್ ಕೊಡ್ತೀನಪ್ಪ ಅಂತ ಯಾರನ್ನ ನಿಮ್ಗೆ ಆಪ್ಷನ್ ಕೊಟ್ಟರೆ ಅದನ್ನು ತಗೊಳ್ಳಿ. ನಿಮಗೆ ಸ್ವಲ್ಪ ಬರ್ಡನ್ ಆಗ್ಬೋದು, ಬಟ್ ಆ 2 ಅವರ್ಸ್ ನೀವೇನು ಸ್ಪೆಂಡ್ ಮಾಡ್ತೀರಿ 50 ಡೇಸಲ್ಲಿ, ಅದು ನಿಮಗೆ ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಓಕೆನಾ? ಸೊ ಓವರ್ ಆಲ್ ಅದೃಷ್ಟ ಚೆನ್ನಾಗಿದೆ, ಸ್ವಲ್ಪ ಕಷ್ಟಗಳಿರೋದು ಸ್ವಲ್ಪ ಕಡಿಮೆ ಆಗತ್ತೆ ಇವಾಗ. ಹಂಗಂತ ಅಂದ್ಬಿಟ್ಟು ಆ ಟೈಮ್ನ ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಎಷ್ಟು ಬೇಗ ಕೆಲಸಗಳು ಮಾಡ್ಕೋಬೋದು ಅಷ್ಟು ಬೇಗ ಕೆಲಸಗಳು ಮಾಡ್ಕೊಂಡ್ರೆ ತುಂಬ ಉತ್ತಮ. ಆತ್ರಕ್ಕೆ ಬುದ್ಧಿ ಕೊಡಬೇಡಿ, ಹಂಗಂತ ಕೆಲಸ ಮಾಡ್ಬಿಡ್ಬೇಕು ಅಂದ್ಬಿಟ್ಟು ಆತ್ರ ಬೇಡ, ಯೋಚನೆ ಮಾಡಿ ಬುದ್ಧಿ ಉಪಯೋಗಿಸಿ ಮಾಡಿ. ಇದು ನಿಮಗೆ ಗುರುಬಲದಿಂದ ಆಗ್ತಿರೋ ಉಪಯೋಗಗಳು. ಆಯಿತಾ? ಇದೆಲ್ಲವೂ ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿರುವ ಗುರುವಿನ ಪರಿಸ್ಥಿತಿ, ಶನಿಯ ಪರಿಸ್ಥಿತಿ ಮತ್ತು ದಶಾಭುಕ್ತಿಗಳು ಏನು ನೋಡ್ತಾ ಇದೆ ಅದರ ಮೇಲೆ ಡಿಪೆಂಡೆಂಟ್ ಇರುತ್ತೆ. ಸೊ ಸೂಕ್ತವಾಗಿ ಪರಿಹಾರಗಳ ಅವಶ್ಯಕತೆ ಇದ್ದರೆ ಜನ್ಮಜಾತಕ ಪರಿಶೀಲನೆ ಮಾಡಿಕೊಂಡು ಪರಿಹಾರ ಮಾಡಿಕೊಂಡು ನಂತರ ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡಿಕೊಂಡು ತುಂಬ ಒಳ್ಳೆಯದು. ಆಯಿತಾ? ನಿಮಗೆ ಜನ್ಮಜಾತಕ ಪರಿಶೀಲನೆ ಮಾಡಿಸೋ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much.